ಪ್ರಕಟಣಾ ಗ್ರಂಥದಿಂದ ವಾಚನ ಅಧ್ಯಾಯ ಹದಿನೆಂಟು ಒಂದರ ಒಂದರಿಂದ ಎರಡು ಇಪ್ಪತ್ತೊಂದರಿಂದ ಇಪ್ಪತ್ತ ಮೂರು ಅಧ್ಯಾಯ ಹತ್ತೊಂಬತ್ತು ಒಂದರಿಂದ ಮೂರು ಮತ್ತು ಒಂಬತ್ತರ ತನಕ ಯೌವ್ವಾನನಾದ ನಾನು ಮತ್ತು ಒಂದು ದಿವ್ಯ ದರ್ಶನವನ್ನು ಕಂಡೆ ಸ್ವರ್ಗದಿಂದ ಮತ್ತೊಬ್ಬ ದೇವದೂತನು ಹಿಡಿದು ಬಂದನು ಅವನು ವಿಶೇಷ ಅಧಿಕಾರ ಪಡೆದಿದ್ದನು ಅವನ ತೇಜಸ್ಸು ಭೂಮಿಯನ್ನು ಬೆಳಗಿತು ಅವನು ಗಟ್ಟಿಯಾದ ಧ್ವನಿಯಿಂದ ಇಂತೆಂದನು ಪತನ ಹೊಂದಿದಳು ಪತನ ಹೊಂದಿದಳು ಬಾಬಿಲೋನ್ ಮಹಾನಗರಿ ಪತನ ಹೊಂದಿದಳು ದೈವ ದುತಾತ್ಮಗಳಿಗೆ ಬೀಡಾದಳು ಅಶುದ್ಧ ಪ್ರಾಣಿ ಪಕ್ಷಿಗಳಿಗೆ ಗೂಡಾದಳು ಆಗ ಒಬ್ಬ ಬಲಿಷ್ಠ ದೇವದೂತನು ಬೀಸುವ ಕಲ್ಲಿನಂತಿದ್ದ ಒಂದು ದೊಡ್ಡ ಕಲ್ಲನ್ನು ಎತ್ತಿ ಸಮುದ್ರಕ್ಕೆ ಎಸೆದು ಈಗೆಂದನು ಬಾಬಿಲೋನ್ ಮಹಾನ್ ನಗರವನ್ನು ಈ ಪರಿಯಾಗಿ ಎತ್ತೆಸಲಾಗುವುದು ಅವಳಿದ್ದ ಎಡೆಯು ಯಾರಿಗೂ ಕಾಣಿಸದಂತಾಗುವುದು ಎಲೆ ಬಾಬಿಲೋನೆ ಕಿನ್ನರಿಗಾರರ ಸಂಗೀತಗಾರರ ಕೊಳಲ ನುಡಿಸುವವರ ತುತ್ತೂರಿ ಊದುವವರ ಮಧುರ ಗಾನವು ಕೇಳಿಬರದು ನಿನ್ನಲ್ಲಿ ಮತ್ತೊಂದು ಕುಶಲ ಕರ್ಮಿಗಳಾದರೂ ಕಾಣಿಸಗರು ಇನ್ಮುಂದು ಬೀಸುವ ಕಲ್ಲನ್ನ ಶಬ್ದವೇ ಇರದು ನಿನ್ನಲ್ಲಿ ಎಂದೆಂದು ಉರಿಯುವ ದೀಪದ ಬೆಳಕು ಒಳೆಯದು ನಿನ್ನಲ್ಲಿ ಓದುವರರ ಇನಿ ಧ್ವನಿ ಕೇಳದು ನಿನ್ನಲ್ಲಿ ಇದ್ದರೂ ನಿನ್ನ ವರ್ತಕರು ಇಳಿಗೆ ಧನವಂತರಾಗಿ ಬಿದ್ದವು ರಾಷ್ಟ್ರಗಳು ನಿನ್ನ ಜಾಲಕ್ಕೆ ವಂಚಿತರಾಗಿ ಇದಾದ ಮೇಲೆ ನಾನು ಮತ್ತೊಂದು ದಿವ್ಯ ದರ್ಶನವನ್ನು ಕಂಡೆ ಸ್ವರ್ಗದಿಂದ ಬಂದ ಒಂದು ಮಹಾ ಶಬ್ದವನ್ನು ಆಲಿಸಿದೆ ಅದು ದೊಡ್ಡ ಸಮೂಹದ ಆರ್ಭಟದಂತಿತ್ತು ಅಲ್ಲೆಲುಯ ಜೀವೋದ್ಧಾರವು ಪ್ರಭುವು ಶಕ್ತಿಯು ನಮ್ಮ ದೇವರಲ್ಲುಂಟು ಆತನ ನ್ಯಾಯ ತೀರ್ಪು ಸತ್ಯವಾದುದ್ದು ನೀತಿ ಬದ್ಧವಾದುದು ಇತ್ತಿರುವನಾಥ ತೀರ್ಪನ್ನು ಮಹಾವೇಶಿಯ ವಿರುದ್ಧ ಪೃಥ್ವಿಯನ್ನೇ ಒಲೆಿಸಿದ ವ್ಯವಿಚಾರಣೆಯ ವಿರುದ್ಧ ತನ್ನ ದಾಸರ ರಕ್ತಪಾತದ ಸೇಡನ್ನು ತೀರಿಸಿ ಅನಾಥ ಎಂದು ಜನ ಸಮೂಹವು ಘೋಷಿಸಿತು ಅವರು ಮತ್ತೊಮ್ಮೆ ಅಲ್ಲೆಲುಯ್ಯ ಅವಳ ದಹನದಿಂದ ಹೊಗೆ ಸತತ ಮೇಲೇರುತ್ತಿರುವುದು ಒಂದೇ ಸಮನೆ ಎಂದು ಕೂಗಿದರು ಅನಂತರ ದೇವದೂತನು ಯಜ್ಞದ ಕುರಿಮರಿಯ ವಿವಾಹದ ಔತಣಕ್ಕೆ ಆಹ್ವಾನಿತರು ಭಾಗ್ಯವಂತರು ಎಂದು ಬರೆ ಎಂದು ನನಗೆ ಆಜ್ಞಾಪಿಸಿದನು ಇವು ದೇವರ ಸತ್ಯವಾದ ವಾಕ್ಯಗಳು ಎಂದು ಸಹ ತಿಳಿಸಿದನು ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಯಜ್ಞದ ಕುರಿಮರಿಯ ವಿವಾಹದ ಔತಣಕ್ಕೆ ಆಹ್ವಾನಿತರು ಭಾಗ್ಯವಂತರು ಭೂನಿವಾಸಿಗಳೇ ಜಯಘೋಷ ಘೋಷ ಮಾಡಿ ಪ್ರಭುವಿಗೆ ಅತಿ ಸಂತೋಷದಿಂದ ಸೇವೆ ಮಾಡಿ ಆತನಿಗೆ ಹಾಡುತ್ತಾ ಪಾಡುತ್ತಾ ಬನ್ನಿ ಆತನ ಸನ್ನಿಧಿಗೆ ಶ್ಲೋಕ ಯಜ್ಞದ ಕುರಿಮರಿಯ ವಿವಾಹದ ಔತಣಕ್ಕೆ ಆಹ್ವಾನಿತರು ಭಾಗ್ಯವಂತರು ಪ್ರಭುವೇ ದೇವರೆಂಬುದನ್ನು ಮರೆತು ಬಿಡಬೇಡಿ ನೀವು ನಮ್ಮ ಸೃಷ್ಟಿಕರ್ತ ಆತನು ಆತನವರು ನಾವು ಆತನ ಜನ ಆತನೇ ಮೇಯಿಸುವ ಕುರಿಗಳು ನಾವು ಶ್ಲೋಕ ಯಜ್ಞದ ಕುರಿಮರಿಯ ವಿವಾಹದ ಔತಣಕ್ಕೆ ಆಹ್ವಾನಿತರು ಭಾಗ್ಯವಂತರು ಆತನ ಗೃಹದ್ವಾರವನ್ನು ಪ್ರವೇಶಿಸಿ ಧನ್ಯವಾದದೊಂದಿಗೆ ಆತನ ಆವರಣದಲ್ಲಿ ನಿಲ್ಲಿರಿ ಸ್ತುತಿ ಸ್ತೋತ್ರಗಳೊಂದಿಗೆ ಆತನ ನಾಮವನ್ನು ಕೊಂಡಾಡಿ ಉಪಕಾರ ಸ್ಮರಣೆಯೊಂದಿಗೆ ಶ್ಲೋಕ ಯಜ್ಞದ ಕುರಿಮರಿಯ ವಿವಾಹದ ಔತಣಕ್ಕೆ ಆಹ್ವಾನಿತರು ಭಾಗ್ಯವಂತರು ಹೌದು ಪ್ರಭುವೆನಿತೋ ಒಳಿಯವನು ಇರುವುದಾತನ ಪ್ರೀತಿ ಯುಗಕ್ಕೂ ಆತನ ಸತ್ಯತೆ ತಲತ್ತಲಾಂತರಕ್ಕೂ ಶ್ಲೋಕ ಯಜ್ಞದ ಕುರಿಮರಿಯ ವಿವಾಹದ ಔತಣಕ್ಕೆ ಆಹ್ವಾನಿತರು ಭಾಗ್ಯವಂತರು ಘೋಷಣೆ ಅಲ್ಲೇ ಲೂಯ ಅಲ್ಲೇ ಲೂಯ ನರ ಪುತ್ರನ ಮುಂದೆ ನಿಲ್ಲಲು ನೀವು ಶಕ್ತರಾಗುವಂತೆ ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ ಅಲ್ಲೇ ಲೂಯ ಸಂತ ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಅಧ್ಯಾಯ ಇಪ್ಪತ್ತೊಂದು ವಚನಗಳು ಇಪ್ಪತ್ತರಿಂದ ಇಪ್ಪತ್ತೆಂಟರವರೆಗೆ ಆ ಕಾಲದಲ್ಲಿ ಏಸು ಶಿಷ್ಯರಿಗೆ ಹೀಗೆಂದರು ಜೆರುಸಲೇಂ ಪಟ್ಟಣವನ್ನು ಸೈನ್ಯಗಳು ಸುತ್ತುಗಟ್ಟಿರುವುದನ್ನು ನೀವು ಕಾಣುವಾಗ ಅದರ ವಿನಾಶ ಸಮೀಪಿಸಿತೆಂದು ತಿಳಿದುಕೊಳ್ಳಿ ಆಗ ಜುದದಲ್ಲಿರುವವರು ಬೆಟ್ಟ ಗುಡ್ಡಗಳಿಗೆ ಓಡಿ ಹೋಗಲಿ ಪಟ್ಟಣದೊಳಗಿರುವವರು ಅಲ್ಲಿಂದ ಹೊರಟು ಹೋಗಲಿ ಹಳ್ಳಿಗಾಡಿನವರು ಪಟ್ಟಣಕ್ಕೆ ಬಾರದಿರಲಿ ಏಕೆಂದರೆ ದಂಡನೆಯ ಕಾಲ ಅದು ಅದನ್ನು ಕುರಿತು ಪವಿತ್ರ ಗ್ರಂಥದಲ್ಲಿ ಬರೆದಿರುವುದೆಲ್ಲ ಆಗ ನೆರವೇರಬೇಕು ಅಯ್ಯೋ ಆ ದಿನಗಳಲ್ಲಿ ಗರ್ಭಿಣಿಯರ ಮತ್ತು ಉಡಿಸುವ ತಾಯಂದಿರ ಗೋಳೇನು ಈ ನಾಡು ಮಹಾ ವಿಪತ್ತಿಗೆ ಈಡಾಗುವುದು ಈ ಜನತೆ ದೈವಕೋಪಕ್ಕೆ ಗುರಿಯಾಗುವುದು ಕೆಲವರು ಕತ್ತಿಯ ಬಾಯಿಗೆ ತುತ್ತಾಗುವರು ಮತ್ತು ಕೆಲವರು ಬಂಧಿತರಾಗಿ ದೇಶ ವಿದೇಶಗಳಿಗೆ ಕೊಂಡೊಯ್ಯಲಾಗುವರು ಅನ್ಯ ದೇಶೀಯರು ತಮ್ಮ ಕಾಲಾವಧಿಯ ತನಕ ಜೆರುಸಲೇಮನ್ನು ತುಳಿದು ಹಾಕುವರು ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ವಿಚಿತ್ರ ಸೂಚನೆಗಳು ಕಾಣಿಸಿಕೊಳ್ಳುವು ಮೊರೆಯುವ ತೆರೆಗಳ ಹಾಗೂ ಬೋರ್ಗರೆಯುವ ಸಮುದ್ರದ ನಿಮಿತ್ತ ಭೂಮಿಯಲ್ಲಿ ಜನಾಂಗಗಳು ದಿಕ್ಕು ತೋಚದೆ ತತ್ತರಿಸಿ ಹೋಗುವು ಗ್ರಹಶಕ್ತಿಗಳು ಕದಲುವುದರಿಂದ ಧರೆಯಲ್ಲಿ ಏನೇನು ಸಂಭವಿಸುವುದೋ ಎಂಬ ಭಯಭೀತಿಯಿಂದ ಮಾನವರು ದಿಗ್ಭ್ರಮೆಗೊಳ್ಳುವರು ಹಾಗ ನರಪುತ್ರನು ಪುತ್ರನು ಮಹಾಶಕ್ತಿಯಿಂದಲೂ ಮಹಿಮಾ ಪ್ರಭಾವದಿಂದಲೂ ಮೇಘಾರೂಢನಾಗಿ ಬರುವುದನ್ನು ಜನರು ಕಾಣುವರು ಇವೆಲ್ಲವೂ ಸಂಭವಿಸಲು ತೊಡಗುವಾಗ ನೀವು ನಿರೀಕ್ಷಿಸುತ್ತಾ ತಲೆ ಎತ್ತಿ ನಿಲ್ಲಿರಿ ಏಕೆಂದರೆ ನಿಮ್ಮ ಉದ್ಧಾರವು ಸಮೀಪಿಸಿತು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರಿ ನಿಮಗೆ ಸ್ತುತಿ ಸಲ್ಲಲಿ